ಅವರು ಮುಸಲ್ಮಾನರು ಅಂತ ಹೇಳಿದ ತಕ್ಷಣ ಬ್ಯಾಟು ಮತ್ತು ರಾಡು ದೊಣ್ಣೆಗಳಿಂದ ಹಲ್ಲೆ ಮಾಡ್ತಾರೆ. ಈ ಹಿಂದೆ ಕೂಡ ಅವರು ಸಾಕಷ್ಟು ಹಲ್ಲೆಗಳು ಆ ಓಣಿ ಕರ್ಕೊಂಡೋಗಿ ಹುಡುಗರನ್ನ ಮಾಡಿದ್ದಾರೆ. ಇದು ಇವ್ರ ಮೇಲೆ ಕೇಸ್ ದಾಖಲಾಗುತ್ತೆ ಅಂತೇಳಿ ದಲಿತ ಮಹಿಳೆಯನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಇದು ಆ ಬೈಕ್ ಅಲ್ಲ, ಇದು ಬಿಜೆಪಿಯ ಕಾರ್ಯಕರ್ತರು, ಬಜರಂಗ ದಳಕ್ಕೆ ಸಂಬಂಧಪಟ್ಟಿರುವಂತಹ ಕಾರ್ಯಕರ್ತರು ಹೊಡೆದಿದ್ದು ಅಂತೇಳಿ ಅಧಿಕಾರಿ ಕೂಡ ನಾವು ಹೇಳಿರ್ತೀವಿ. ಬಜರಂಗ ದಳಕ್ಕೆ ಭಯಪಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಇವತ್ತು ಸಿಟಿ ರವಿಯವರು ನೇರವಾಗಿ ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಇವತ್ತು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಪ್ರತಿಭಟನೆಗಳನ್ನ ಮಾಡಿಸ್ತಾ ಇದ್ದಾರೆ. ಎಲ್ಲೆಲ್ಲಿ ಕೋಮು ಗಲಭೆ ಆಗಿದೆ ಅಲ್ಲಿ ಬಿಜೆಪಿ ಡೆವಲಪ್ ಆಗಿದೆ. ಮುಸಲ್ಮಾನರ ಓಟನ್ನ ಪಡ್ಕೊಂಡಿರುವಂತ ನಿರಂತರವಾಗಿ ಮುಸಲ್ಮಾನರು ಅವ್ರ ಜೊತೆಗೆ ಇದ್ರೂ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ 5 ಶಾಸಕರುಗಳು ಕೂಡ ಇವತ್ತನಕ ಒಂದು ತುಟಿ ಪಿಟಿ ಕಂದಿಲ್ಲ. ಇವತ್ತು ನಮ್ಮ ಈ ಶಾಸಕರು ಅವರ ಕುಟುಂಬ ಸಮೇತರಾಗಿ ಟೂರ್ ಹೋಗ್ತಾರೆ. ಇಲ್ಲಿ ಮಕ್ಕಳನ್ನ ಜೈಲಿಗೆ ಕಳಿಸಿ ಅವರ ಕುಟುಂಬಸ್ಥರು ಇವತ್ತು ಕಣ್ಣೀರಲ್ಲಿದ್ದಾರೆ. ಈ ತಪ್ಪು ಮಾಹಿತಿಯನ್ನ ಕೊಟ್ಟಿರುವಂತಹ ಅಧಿಕಾರಿ ಇಮಿಡಿಯೇಟ್ಲಿ ಸಸ್ಪೆಂಡ್ ಆಗಬೇಕು. ಗೃಹ ಸಚಿವರು ಕೂಡ ಕ್ಷಮೆಯನ್ನ ಕೇಳಬೇಕು. ಇಲ್ಲಿಯ ಕಾಂಗ್ರೆಸ್ ಮತ್ತು ಬಿಜೆಪಿ ಒಂದು ನಾಣ್ಯದ ಎರಡು ಮುಖಗಳಿದೆ. ಈ ಡ್ಯಾಮೇಜು ಮುಂದಿನ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಇವರಿಗೆ. ಅವ್ರನ್ನ ಗೂಂಡಾ ಕಾಯ್ದೆ ಅಡಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಇಮಿಡಿಯೇಟ್ಲಿ ಅವ್ರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಅದೇ ರೀತಿ ಬಜರಂಗ ದಳವನ್ನು ಕೂಡ ಬ್ಯಾನ್ ಮಾಡಬೇಕು ಅನ್ನೋ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಚಪ್ಪಲಿ ಹಾರವನ್ನು ಹಾಕಿ ಮುಸಲ್ಮಾನರ ತಲೆ ಕಟ್ಟುವಂತ ಪ್ರಯತ್ನವನ್ನ ಮಾಡಿದ್ರು. 3-4 ಮಕಾನುಗಳಿಗೆ ಕೂಡ ಹಂದಿ ಮಾಂಸಗಳನ್ನು ಹಾಕಿ ಇದೇ ಸಂಘಟನೆ, ಇದೇ ಐಡಿಯಾಲಜಿಯ ಜನರು ಅದು ಮಾಡಿರುವಂಥದ್ದು. ಇಲ್ಲಿ ಪೊಲೀಸ್ ಇಲಾಖೆಗಿಂತ ಸಂಘ ಪರಿವಾರ ಸ್ಟ್ರಾಂಗ್ ಅನ್ನೋದಾದ್ರೆ ಎಲ್ಲ ಅವರೇ ಅಧಿಕಾರವನ್ನ ಮಾಡಲಿ, ಇವರಲ್ಲಿರುವಂತಹ ಲಾಠಿ ಬಂದೂಕು ಎಲ್ಲವೂ ಕೂಡ ಸಂಘ ಪರಿವಾರದ ಕೈ ಕೊಡಲಿ.
Chikkamagaluru ಇನಲ್ಲಿ ಹಿಂದೂ ಮನೆ ಮೇಲೆ ಕಲ್ಲು ತೂರಾಟ ಪ್ರಕರಣ, ಭಜರಂಗದಳಕ್ಕೆ ಪೊಲೀಸರು ಹೆದರಿರೋದು ಎದ್ದು ಕಾಣಿಸ್ತಾ ಇದೆ. ಈ ಪ್ರಕರಣದಲ್ಲಿ ಪೊಲೀಸರು ಒಂದು ಲೈನ್ ಬರೆಯಬಾರದು, ಪ್ರಕರಣವನ್ನ ಎಸ್ಐಟಿಗೆ ಒಪ್ಪಿಸಬೇಕು. Chikkamagaluru ಇನಲ್ಲಿ SDPI ಮುಖಂಡ MUNEER ಹೇಳಿಕೆ. Chikkamagaluru ಎಸ್ಪಿ ಸುದ್ದಿಗೋಷ್ಠಿ ಮಾಡಿ ಏನಾಗಿದೆ ಅಂತ ಹೇಳಬಹುದಿತ್ತು. ಸಿಟಿ ರವಿ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಪ್ರತಿಭಟನೆ ಮಾಡಿಸ್ತಿದ್ದಾರೆ. ಮುಸ್ಲಿಮರ ಓಟು ಪಡೆದಿರುವ 5 ಶಾಸಕರಲ್ಲಿ ಒಬ್ರು ಮಾತನಾಡಿಲ್ಲ. Chikkamagaluru ಶಾಸಕ ತಮ್ಮಯ್ಯ ಮುಸ್ಲಿಂ ಸಮುದಾಯದ ಜೊತೆ ನಿಲ್ಲಬೇಕಿತ್ತು. ಇಲ್ಲಿ ಆ ಮಕ್ಕಳನ್ನ ಜೈಲಿಗೆ ಕಳುಹಿಸಿ ಕುಟುಂಬ ಕಣ್ಣೀರ್ನಲ್ಲಿದೆ. ಶಾಸಕರು ಕುಟುಂಬ ಸಮೇತರಾಗಿ ಟೂರ್ ಹೋಗ್ತಾರೆ. ಕಾಫಿನಾಡ ಕಾಂಗ್ರೆಸ್ ಬಿಜೆಪಿ ಒಂದೇ ನಾಣ್ಯದ ಎರಡು ಮುಖಗಳು. ಗೃಹ ಸಚಿವ ಪರಮೇಶ್ವರ್ ಏನ್ ಕೇಳಿದ್ರು ಗೊತ್ತಿಲ್ಲ ಅಂತಿದ್ರು. ಈ ಘಟನೆಯಲ್ಲಿ 2 ಎಫ್ಐಆರ್ ದಾಖಲಾಗುತ್ತೆ. ಮುಸ್ಲಿಮರ ಮೇಲೆ ದಾಖಲಾಗಿರುವ ಪ್ರಕರಣದ ಬಗ್ಗೆ ಮಾತ್ರ ಮಾತಾಡ್ತಾರೆ. ಸಚಿವರಿಗೆ ತಪ್ಪು ಮಾಹಿತಿ ಕೊಟ್ಟ ಅಧಿಕಾರಿ ಅಮಾನತಾಗಬೇಕು, ಗೃಹ ಸಚಿವರು ಕ್ಷಮೆ ಕೇಳಬೇಕು ಅಂದ SDPI ಮುಖಂಡ MUNEER. Chikkamagaluru ಇನಲ್ಲಿ ಹಿಂದೂ ಮನೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SDPI ಮುಖಂಡ MUNEER ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಪ್ರಕರಣವನ್ನ ಗಮನಿಸಿದ್ರೆ ಭಜರಂಗದಳಕ್ಕೆ ಪೊಲೀಸರು ಹೆದರಿರುವಂತೆ ಕಾಣಿಸ್ತಾ ಇದೆ.
ಈ ಪ್ರಕರಣದಲ್ಲಿ ಪೊಲೀಸರು ಒಂದು ಲೈನ್ ಬರಿಬಾರ್ದು, ಈ ಪ್ರಕರಣವನ್ನ ಎಸ್ಐಟಿಗೆ ಒಪ್ಪಿಸಬೇಕು ಅಂತ ಆಗ್ರಹಿಸಿದ್ದಾರೆ. Chikkamagaluru SP ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿ ಮಾಡಿ ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಳ್ಬಹುದಾಗಿತ್ತು, ಆದ್ರೆ ಅವರು ಮಾಡಿಲ್ಲ ಅಂತ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಇನ್ನು ಸಿಟಿ ರವಿ ಅವರು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಪ್ರತಿಭಟನೆ ಮಾಡಿಸ್ತಿದ್ದಾರೆ. ಮುಸ್ಲಿಮರ ವೋಟ್ ಪಡೆದಿರುವ 5 ಶಾಸಕರಲ್ಲಿ ಒಬ್ಬರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿಲ್ಲ. ಈ ಸಂದರ್ಭದಲ್ಲಿ Chikkamagaluru ಶಾಸಕರಾದಂತಹ ತಮ್ಮಯ್ಯ ಅವರು ಮುಸ್ಲಿಂ ಸಮುದಾಯದ ಜೊತೆ ನಿಲ್ಬೇಕಾಗಿತ್ತು, ಆದ್ರೆ ಅವರು ಆ ಕೆಲಸವನ್ನ ಮಾಡಿಲ್ಲ. ಇವತ್ತು ಆ ಮಕ್ಕಳನ್ನ ಜೈಲಿಗೆ ಕಳುಹಿಸಿ ಅವರ ಕುಟುಂಬದವರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಶಾಸಕರು ಕುಟುಂಬ ಸಮೇತರಾಗಿ ಟೂರ್ ಹೋಗ್ತಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಕಾಫಿನಾಡಿನಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿ ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಇನ್ನು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಏನ್ ಕೇಳಿದ್ರು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ 2 ಎಫ್ಐಆರ್ ದಾಖಲಾಗಿದೆ. ಮುಸ್ಲಿಮರ ಮೇಲೆ ದಾಖಲಾಗಿರುವ ಪ್ರಕರಣದ ಬಗ್ಗೆ ಮಾತ್ರ ಅವರು ಮಾತಾಡ್ತಾರೆ. ಸಚಿವರಿಗೆ ತಪ್ಪು ಮಾಹಿತಿ ಕೊಟ್ಟ ಅಧಿಕಾರಿ ಅಮಾನತಾಗಬೇಕು ಅಂತ ಆಗ್ರಹಿಸಿದ್ದಾರೆ. ಗೃಹ ಸಚಿವರು ಈ ಬಗ್ಗೆ ಕ್ಷಮೆ ಯಾಚಿಸಬೇಕು ಅಂತ MUNEER ಆಗ್ರಹಿಸಿದ್ದಾರೆ.
ದಿನಾಂಕ 16/2/2026ನೇ ತಾರೀಕು ರಾತ್ರಿ ಸುಮಾರು 9:30 ವೇಳೆಗೆ Chikkamagaluru ನಗರದ ವಿಜಯಪುರದ ತಿಲಕ್ ಪಾರ್ಕ್ ರಸ್ತೆಯಲ್ಲಿರುವಂತಹ ಒಂದು ದಲಿತ ಮಹಿಳೆಯ ಮನೆ ಮೇಲೆ ಕಲ್ಲು ತೂರಾಟ ಆಗಿದೆ ಅಂತ ಹೇಳಿ ಏನು ಒಂದು ಆರೋಪ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತು ಒಕ್ಕಲಿಗರ ಕಲ್ಯಾಣ ಮಂಟಪದ ಹತ್ರ ಏನು ಪಾನಿಪುರಿ ಬೇರೆ ಬೇರೆ ಅಲ್ಲಿ ಐಟಮ್ಗಳನ್ನು ಮಾರ್ತಾರೆ, ಅಲ್ಲಿ ತಿಂದು ಬರ್ತಕ್ಕಂಥ ಹುಡುಗರ ಮೇಲೆ ಬಜರಂಗ ದಳದ ಮುಖಂಡರು ಮತ್ತು BJPಯ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿರೋಂಥ ಸಂತೋಷ್ ಕೋಟ್ಯಾನ್ ಅವರ ಅಂಗಡಿಯ ಮುಂಭಾಗದಲ್ಲಿ ಅಲ್ಲಿ CC camera ಕೂಡ ಇದೆ. ಅವರು ಹಲ್ಲೆ ಮಾಡಿರುವಂಥ ಜಾಗದಲ್ಲಿ CC camera ಇದೆ. ಹಲ್ಲೆಯನ್ನು ಮಾಡ್ತಾರೆ. ಮೊದಲು ಅವ್ರ ಹೆಸರನ್ನು ಕೇಳ್ತಾರೆ, ನೀವು ಎಲ್ಲಿಂದ ಬರ್ತಾ ಇದ್ದೀರಿ ಅಂಥೇಳಿ. ಪಾನಿಪುರಿ ತಿಂದು ಬರ್ತಾ ಇದ್ದೀರಿ ಅಂತ ಹೇಳಬೇಕಾದ್ರೆ ನಿಮ್ಮ ಹೆಸರೇನು ಅಂತ ಹೇಳ್ತಾರೆ. ಆ ಮಕ್ಕಳ ಹೆಸರುಗಳನ್ನು ಹೇಳ್ತಾರೆ. ಅವರು ಮುಸಲ್ಮಾನರು ಅಂತ ಹೇಳಿದ ತಕ್ಷಣ ಬ್ಯಾಟು ಮತ್ತು ರಾಡು ದೊಣ್ಣೆಗಳಿಂದ ಹಲ್ಲೆ ಮಾಡ್ತಾರೆ. ಈ ಹಿಂದೆ ಕೂಡ ಅವರು ಸಾಕಷ್ಟು ಹಲ್ಲೆಗಳು ಆ ಓಣಿ ಕರ್ಕೊಂಡೋಗಿ ಹುಡುಗರನ್ನ ಮಾಡಿದ್ದಾರೆ. ಅದಕ್ಕಿಂತ ಒಂದು 4 ದಿವಸದ ಹಿಂದೆ ಹುಡುಗರು ವೀಲಿಂಗ್ ಮಾಡಿದ್ದಾರೆ ಅಂಥೇಳಿ ಅದೇ ಜಾಗದಲ್ಲಿ ಕರ್ಕೊಂಡೋಗಿ ಹಲ್ಲೆ ಮಾಡ್ತಾರೆ. ಈ ಹಿಂದೆ ಚುಕ್ಕಿ ರೋಗ ಬಂದಿರುವಂಥ ಒಂದು ಹಸು ಆ ಬೀದಿಯಲ್ಲಿ ಓಡಾಡ್ತಿತ್ತು. ದೀಪಾವಳಿ ಸಂದರ್ಭ ಆಗಿರೋದ್ರಿಂದ ಅಲ್ಲಿ ಮಕ್ಕಳಲ್ಲಿ ಪಟಾಕಿಯಲ್ಲಿ ಆಡ್ತಾಯಿದ್ರು. ಆ ದನ ಓಡಿ ಬರುತ್ತೆ ಪಟಾಕಿ ಸೌಂಡಿಗೆ ಕೇಳಿ. ಆವಾಗ ಆ ದನದ ಬಾಲಕ್ಕೆ ಬೆಂಕಿ ಹಚ್ಚಿದಿರಿ ಅಂತೇಳಿ ಆ ಹುಡುಗರಿಗೂ ಕೂಡ ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಈ ಹಲ್ಲೆ ಮಾಡಿ ನಂತರ ಇವ್ರಿಗೆ ಗೊತ್ತಾಗುತ್ತೆ. ಅದರ ಹಿಂದಿನ ದಿವಸ 3 ಜನ ಯುವಕರು ಅಲ್ಲಿರುವಂಥ ಏನು ಆ ದಲಿತ ಮಹಿಳೆ ಅಂತ ಹೇಳ್ತಾರೆ, ಆ ಮಹಿಳೆ ಆ ಮನೆ ಹತ್ರ ಹೋಗಿ ಸುಮಾರು 3:30 ಗಂಟೆಗೆ ಮಧ್ಯಾಹ್ನನೇ ಅವ್ರು ಜಗಳ ಮಾಡಿರ್ತಾರೆ. ಶ್ಯಾಮ್ ಗೌಡನಿಗೂ ಕೂಡ ಗೊತ್ತಿರುತ್ತೆ, ಇವರು CC ಕ್ಯಾಮ್ರಾದಲ್ಲಿ ಅವರು ರೆಕಾರ್ಡ್ ಆಗಿರುತ್ತೆ. ಈ ಮುಸಲ್ಮಾನರು ಯುವಕರ ಮೇಲೆ ಹಲ್ಲೆ ಮಾಡಿದ ತಕ್ಷಣ ಇವ್ರು ಹೋಗಿ ಕಂಪ್ಲೇಂಟ್ ಕೊಡ್ತಾರೆ ಅಂತೇಳಿ ಇವರು ಆ ಮಹಿಳೆಯ ಮನೆಗೆ ಈ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಇದೇ ಮಕ್ಕಳು ನಿಮ್ಮ ಮನೆಗೆ ಕಲ್ಲು ಹೊಡೆದಿದ್ದಾರೆ ಅಂತೇಳಿ ಆ ಮಹಿಳೆನ ಸ್ಟೇಷನಿಗೆ ಕರ್ಕೊಬರ್ತಾರೆ. ಆ ಮಹಿಳೆ, ನೀವು ಸ್ಟೇಷನ್ನ CC camera ಫುಟೇಜಲ್ಲಿ ನೋಡ್ಬೋದು, ಆ ಮಹಿಳೆ ಕಂಪ್ಲೇಂಟ್ ಕೊಡಬೇಕಾದ್ರೆ ಅಪರಿಚಿತರು ನಮ್ಮ ಮನೆಗೆ ಕಲ್ಲು ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ತಕ್ಷಣ ಅಲ್ಲಿರುವಂಥ ಇಕ್ಬಾಲ್ ಅಹ್ಮದ್ ಅವ್ರ ಹತ್ರ ಪೇಪರನ್ನು ಕಿತ್ಕೊಳ್ತಾರೆ. ಪೊಲೀಸರ ಮುಂದೆ ಪೇಪರನ್ನು ಕಿತ್ಕೊಂಡು ಇವರು ಕಂಪ್ಲೇಂಟನ್ನು ಬರೀತಾರೆ. ಏನು ಅಂತೇಳಿ, ಇದೇ ಹುಡುಗರು ಹಲ್ಲೆಯನ್ನು ಮಾಡಿದ್ದಾರೆ, ನಾನೇ ಹಿಡ್ಕೊಟ್ಟಿದ್ದು, ಆಮೇಲೆ ಈ ಮಹಿಳೆ ದಲಿತ ಮಹಿಳೆ ಇದೆ, ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು ಅಂತೇಳಿ ಅಟ್ರಾಸಿಟಿ ಕೇಸು ದಾಖಲು ಮಾಡೋ ಥರ ಅವರು ಕಂಪ್ಲೇಂಟನ್ನು ಬರೀತಾರೆ. ಆ್ಯಕ್ಚುಲಿ ಆ ಮಹಿಳೆ ಬರೆದಿರಲ್ಲ, ಆ ಮಹಿಳೆ ವಾಸ್ತವ ಏನು ಅದನ್ನು ಮಾತ್ರ ಜನರಿಗೆ ಹೇಳುವಂಥದ್ದು ಆ ಪೊಲೀಸ್ ಇಲಾಖೆ ಕಂಪ್ಲೇಂಟನ್ನು ಕೊಡೋದು ಮಾಡ್ತಾಯಿತ್ತು. ಆದರೆ ನಂತರ ಅವರು, ನಾನು ಯಾವ ರೀತಿ ಆ ಮಹಿಳೆ ಕಂಪ್ಲೇಂಟ್ ಬರೀತಾ ಇದೆಯಲ್ಲ, ನೀವು ಯಾಕೆ ಕಂಪ್ಲೇಂಟ್ ಬರೀತಿದ್ದೀರಿ, ಇಲ್ಲದೆ ಇರೋ ಆರೋಪವನ್ನು ನೀವು ಯಾಕೆ ಮಾಡ್ತಾ ಇದ್ದೀರಿ, ಅವ್ರ ಕೈಗೆ ಕೊಡಿ ಪೆನ್ನು ಬುಕ್ಕು ಅಂತ ಪೇಪರು ಅಂತ ಹೇಳಿದೆ. ತಕ್ಷಣ ಇವ್ರೇನು ಮಾಡ್ತಾರೆ, ಆ ಮಹಿಳೆನ ಕರ್ಕೊಂಡು ಆಚೆ ಬಂದು ಸಂತೋಷ್ ಕೋಟ್ಯಾನ್ ಮತ್ತು ಶ್ಯಾಮ್ ಗೌಡನಿಗೆ ಫೋನ್ ಮಾಡ್ತಾರೆ. ನಂತರ ಒಂದು ಈ ಸ್ಟೋರಿಯನ್ನು ಕಟ್ಟಲಾಗುತ್ತೆ ಇದಕ್ಕೆ, ಈ ರೀತಿ ಈ ರೀತಿ ಆಗಿದೆ ಅಂತೇಳಿ, ಇವ್ರ ಮೇಲೆ ಆರೋಪ ಬಂದು ಇವ್ರ ಮೇಲೆ ಕೇಸ್ ದಾಖಲಾಗುತ್ತೆ ಅಂತೇಳಿ ದಲಿತ ಮಹಿಳೆಯನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಈ ಕಲ್ಲು ಹೊಡೆದಿರ್ತಕ್ಕಂಥವರು ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇರ್ಬೋದು, ಆ ವಿಡಿಯೋ ವೈರಲ್ ಆಗ್ತಿರುವಂಥದ್ದು. ಮೊದಲನೇ ದಿವಸ ಮಧ್ಯಾಹ್ನನೇ ನಾವು ಹೇಳ್ತೀವಿ, ಇದು ಆ ಬೈಕಲ್ಲ, ಇದು BJPಯ ಕಾರ್ಯಕರ್ತರು, ಬಜರಂಗ್ ದಳಕ್ಕೆ ಸಂಬಂಧಪಟ್ಟಿರುವಂಥ ಕಾರ್ಯಕರ್ತರು ಹೊಡೆದಿದ್ದು ಅಂತೇಳಿ ಅಧಿಕಾರಿಗೆ ಕೂಡ ನಾವು ಹೇಳಿರ್ತೀವಿ. ಆದರೆ ಇವರು ಉದ್ದೇಶಪೂರ್ವಕವಾಗಿ ಇವ್ರ ಮೇಲೆ FIR ದಾಖಲು ಮಾಡಿ ಜೈಲಿಗೆ ಕಳಿಸ್ತಾರೆ. ಯಾವಾಗ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ, ಆ ವಿಡಿಯೋವನ್ನು ರಿಲೀಸ್ ಮಾಡ್ತೀವಿ ಅಂತ ಗೊತ್ತಾದ ತಕ್ಷಣ ಆ ಮಹಿಳೆಯ ಗಂಡನ ಹತ್ರ ಕರೆಸಿ ಇನ್ನೊಂದು ಕಂಪ್ಲೇಂಟನ್ನು ದಾಖಲು ಮಾಡ್ತಾರೆ ಅವರು. ಅದರಲ್ಲಿ ಈಗಾಗಲೇ ಒಂದು 3 ಜನರನ್ನು, 3-4 ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಕಾಣುತ್ತೆ. 3 ಜನರನ್ನು ಜೈಲಿಗೆ ಕೂಡ ಕಳಿಸಿದ್ದಾರೆ. ಇಲ್ಲಿ ಬಜರಂಗ ದಳಕ್ಕೆ ಭಯಪಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು, ಇಲ್ಲಿ ಕಣ್ಣಿಗೆ ಕಾಣದೇ ಇರತಕ್ಕಂಥ ಶಕ್ತಿಗಳು ಕೆಲಸ ಮಾಡ್ತಾ ಇರೋದು ಎದ್ದು ಕಾಣ್ತಾ ಇದೆ. ಇಲ್ಲಿ ನಮ್ಮ ಒತ್ತಾಯ ಇಷ್ಟೇ, ಈ ತನಿಖೆಯನ್ನು SITಗೆ ಒಪ್ಪಿಸ್ಬೇಕು. ಈ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಒಂದು ಅಕ್ಷರ ಕೂಡ ಇದರಲ್ಲಿ ಬರೀಬಾರ್ದು. ಅದೇ ರೀತಿ ಇಷ್ಟರವರೆಗೂ ಕೂಡ ಇಲ್ಲಿಯ ವರಿಷ್ಠಾಧಿಕಾರಿಗಳೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಏನಾಗಿದೆ ಅಂತ ಹೇಳಬೇಕಾಗಿತ್ತು. ಆದರೆ ವಾಸ್ತವ ಸತ್ಯ ನಮಗೆಲ್ಲ ಗೊತ್ತಿದೆ, ನಾವುಗಳು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ, ಸತ್ಯ ಆಚೆ ಬರುತ್ತೆ ಅನ್ನೋ ದೃಷ್ಟಿಯಲ್ಲಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ.
ಅದೇ ರೀತಿ ಬೇರೆ ಬೇರೆ ಸಂಘಟನೆಗಳು, ಮಹಿಳೆಯರು ಕೂಡ, ಮಹಿಳಾ ಮೋರ್ಚಾ ಕೂಡ ಅವ್ರ ಮನೆಗೆ ವಿಸಿಟನ್ನು ಕೊಟ್ಟಿದ್ದಾರೆ. ಈ ಜಿಲ್ಲೆಯಲ್ಲಿ ಸಾಕಷ್ಟು ದಲಿತ ದೌರ್ಜನ್ಯಗಳು ನಡೆದಿದೆ. ದಲಿತರಿಗೆ ಹೊಟ್ಟೆಗೊದ್ದು ಅಬಾರ್ಷನ್ ಆಗಿರುವಂಥ ಘಟನೆಯನ್ನು ಖಂಡಿಸಿ ನಾವು ಪ್ರತಿಭಟನೆಯನ್ನು ಮಾಡಿದರೆ ಅದೇ ಮಹಿಳೆಯರು ಎಲ್ಲೋಗಿದ್ರು? ಇವತ್ತು CT ರವಿಯವರು ನೇರವಾಗಿ ಮುಸ್ಲಿಂ ಸಮುದಾಯವನ್ನು ಟಾರ್ಗೆಟ್ ಮಾಡಿ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಪ್ರತಿಭಟನೆಗಳನ್ನು ಮಾಡಿಸ್ತಾ ಇದ್ದಾರೆ. ನೋಡಿ, BJPಯ ಹಿನ್ನೆಲೆ ಏನಿದೆ ಅಂತೇಳಿದರೆ 1980ರಿಂದ ಈಚೆಗೆ ಎಲ್ಲೆಲ್ಲಿ ಕೋಮು ಗಲಭೆ ಆಗಿದೆ ಅಲ್ಲಿ BJP develop ಆಗಿದೆ, BJP pickup ಆಗಿದೆ. ಹಾಗಾಗಿ ಅದರಲ್ಲಿ ಫಸಲನ್ನು ಪಡ್ಕೊಂಡಿರುವಂಥ BJP ನಿರಂತರವಾಗಿ ಕೋಮು ಗಲಭೆಯನ್ನು ಮಾಡೋಕ್ಕೆ ಪ್ರಚೋದನೆಯನ್ನು ಮಾಡ್ತಾ ಇದೆ. ಅದೇ ರೀತಿ ಮುಸಲ್ಮಾನರ ಓಟನ್ನು ಪಡ್ಕೊಂಡಿರುವಂಥ ನಿರಂತರವಾಗಿ ಮುಸಲ್ಮಾನರು ಅವ್ರ ಜೊತೆಗಿದ್ದರೂ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥ 5 ಶಾಸಕರುಗಳು ಕೂಡ ಇವತ್ತನಕ ಒಂದು ತುಟಿಪಿಟಿ ಕಂದಿಲ್ಲ. ಇವತ್ತು ನಮ್ಮ ಈ ಶಾಸಕರು ಅವರ ಕುಟುಂಬ ಸಮೇತರಾಗಿ ಟೂರ್ ಹೋಗ್ತಾರೆ. ಇಲ್ಲಿ ಮಕ್ಕಳನ್ನು ಜೈಲಿಗೆ ಕಳಿಸಿ ಅವರ ಕುಟುಂಬಸ್ಥರು ಇವತ್ತು ಕಣ್ಣೀರಲ್ಲಿದ್ದಾರೆ. ಯಾವ ಸಮುದಾಯ ಅವ್ರ ಜೊತೆಗೆ ನಿಂತಿತ್ತೋ ಆ ಸಮುದಾಯದ ಪರ ಅವ್ರು ನಿಲ್ಲಬೇಕಾಗಿತ್ತು. ಇಲ್ಲಿಯ ಉಸ್ತುವಾರಿ ಸಚಿವರು ನಿಲ್ಲಬೇಕಾಗಿತ್ತು. ಗೃಹ ಸಚಿವರು ಪರಮೇಶ್ವರವರು ಯಾವ ವಿಚಾರವನ್ನು ಕೇಳಿದ್ರು ಕೂಡ ಗೊತ್ತಿಲ್ಲ ಅಂತ ಹೇಳೋರು. ಆದರೆ ಈ ಘಟನೆ ನಡೆದು ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ, ಈ ರೀತಿ 1-2 FIR ದಾಖಲಾಗುತ್ತೆ. ಆದರೆ ಮುಸಲ್ಮಾನರ ಮೇಲೆ ದಾಖಲಾಗಿರುವಂಥ ಒಂದು ಪ್ರಕರಣದ ಬಗ್ಗೆ ಮಾತ್ರ ಅವ್ರು ಮಾತಾಡ್ತಾರೆ, ಅಟ್ರಾಸಿಟಿ ಕೇಸ್ ಆಗುತ್ತೆ ಅಂತೇಳಿ. ಈ ತಪ್ಪು ಮಾಹಿತಿಯನ್ನು ಕೊಟ್ಟಿರುವಂಥ ಅಧಿಕಾರಿ ಇಮಿಡಿಯೇಟ್ಲಿ ಸಸ್ಪೆಂಡ್ ಆಗಬೇಕು. ಗೃಹ ಸಚಿವರು ಕೂಡ ಕ್ಷಮೆಯನ್ನು ಕೇಳಬೇಕು. ಇಲ್ಲಿಯ ಉಸ್ತುವಾರಿ ಸಚಿವರು ಕೂಡ ಬಂದು ಇದು ಏನಾಗಿದೆ ಅನ್ನೋದನ್ನು ಪತ್ರಿಕಾಗೋಷ್ಠಿ ಮಾಡಿ ಜನರಿಗೆ ತಿಳಿಸ್ಬೇಕು. ನಿಜವಾಗ್ಲೂ ಇವರು ಜಾತ್ಯತೀತರ, ಇವರು ಜನಪರವಾಗಿದ್ದಾರಾ? ಇಲ್ಲಿಯ ಕಾಂಗ್ರೆಸ್ಸು ಮತ್ತು BJP ಒಂದು ನಾಣ್ಯದ ಎರಡು ಮುಖಗಳಿದೆ. ಇವರು ಮುಸಲ್ಮಾನರ ಬಗ್ಗೆ ಮಾತಾಡಿದರೆ ಎಲ್ಲಿ ಡ್ಯಾಮೇಜ್ ಆಗುತ್ತೆ ಅಂಥೇಳಿ ಇವರು ಮಾತಾಡೋದೇನು ಯಾವುದೇ ಇವರಿಗೆ ಡ್ಯಾಮೇಜ್ ಆಗದೆ ಉಳಿದಿಲ್ಲ, ಡ್ಯಾಮೇಜ್ ಆಗಿದೆ. ಖಂಡಿತವಾಗ್ಲೂ ಕೂಡ ಈ ಡ್ಯಾಮೇಜು ಮುಂದಿನ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ಇವರಿಗೆ. ಈ ಸಮುದಾಯದ ಜೊತೆ ಇವರಿಲ್ಲ ಅಂದರೆ ಇವ್ರ ಜೊತೆ ಕೂಡ ನಾವಿಲ್ಲ ಅನ್ನೋ ಒಂದು ಸಂದೇಶವನ್ನು ಕೂಡ ಕೊಡ್ತೀವಿ. ಅದೇ ರೀತಿ ಇದಕ್ಕೆ ಸಂಬಂಧಪಟ್ಟಂತೆ ಭಾಳ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡ್ತೀವಿ. ಮುಖ್ಯಮಂತ್ರಿಗಳ ಹತ್ರ ಕೂಡ ಹೋಗ್ತೀವಿ, ಗೃಹ ಸಚಿವರ ಹತ್ರ ಕೂಡ ವಿಧಾನಸೌಧ ಚಲೋ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಸದ್ಯದಲ್ಲೇ. ಅದೇ ರೀತಿ ಇಲ್ಲಿಯ ಏನು ಕಾರಣಕರ್ತರಾಗಿದ್ದಾರೆ ಅವ್ರನ್ನ ಗೂಂಡಾ ಕಾಯ್ದೆ ಅಡಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಇಮ್ಮಿಡಿಯೇಟ್ಲಿ ಅವ್ರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಅದೇ ರೀತಿ ಬಜರಂಗ ದಳವನ್ನು ಕೂಡ ಬ್ಯಾನ್ ಮಾಡಬೇಕು ಅನ್ನೋ ಒತ್ತಾಯವನ್ನು ಕೂಡ ಒಂದು ರಾಜ್ಯಾದ್ಯಂತ ಸದ್ಯದಲ್ಲೇ ಮಾಡ್ತೀವಿ. ಎಲ್ಲ ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳ ಜೊತೆ ಕೂಡ ಚರ್ಚೆ ಮಾಡ್ತೀವಿ.
ಬೇಲೂರಲ್ಲಿ ಗಣಪತಿಗೆ ಒಂದು ಚಪ್ಪಲಿ ಹಾರ ಹಾಕಿದ್ರು ಅಂತೇಳಿ ಅದನ್ನು ಕೂಡ ಮುಸಲ್ಮಾನರು ತಲೆ ಕಟ್ಟುವಂಥ ಒಂದು ಪ್ರಯತ್ನ ನಡೀತು. ಇಲ್ಲಿಯ ಕೆಲವು ಹುಚ್ಚರು ಹೋಗಿ ಅಲ್ಲಿ ಭಾಷಣವನ್ನು ಮಾಡಿದರು. ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಹುಚ್ಚರು ಕೂಡ ಅಲ್ಲಿಗೆ ಬರೋರಿದ್ರು. ಈ ಚಪ್ಪಲಿ ಹಾಕಿ ಮಾಲೆ ಹಾಕಿರುವಂಥ ಹುಚ್ಚಿ ಸಿಗದೇ ಇದ್ದರೆ ಈ ಹುಚ್ಚರೆಲ್ಲ ಸಂತೆನೇ ಆಗಿ ಮುಸಲ್ಮಾನರನ್ನ ಜೈಲಿಗೆ ಕಳಿಸುವಂಥವ್ರು. ಈ ಪ್ರಕರಣಗಳು ಕೂಡ ಅದೇ ಥರ. ಈ ಹಿಂದೆ ಇಲ್ಲೂ ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಚಪ್ಪಲಿ ಹಾರವನ್ನು ಹಾಕಿ ಮುಸಲ್ಮಾನರಿಗೆ ತಲೆ ಕಟ್ಟುವಂಥ ಪ್ರಯತ್ನವನ್ನು ಮಾಡಿದರು. ಆದರೂ ಮುಸಲ್ಮಾನರು ಸಮಾಧಾನವಾಗಿದ್ದರು. ಅದೇ ರೀತಿ Chikkamagaluru ಜಿಲ್ಲೆ ಒಳಗಡೆ ಇರುವಂಥ 3-4 ಮಕಾನುಗಳಿಗೆ ಕೂಡ ಹಂದಿ ಮಾಂಸಗಳನ್ನು ಹಾಕಿ ಇದೇ ಸಂಘಟನೆ, ಇದೇ ಐಡಿಯಾಲಜಿಯ ಜನರು ಅದು ಮಾಡಿರುವಂಥದ್ದು. ಇವರ ಹೆಸರುಗಳು ಬಂದರೂ ಕೂಡ ಯಾವುದೇ ರೀತಿಯ FIR ದಾಖಲಾದರೂ ಕೂಡ ಚಾರ್ಜ್ ಶೀಟ್ಗಳನ್ನು ಮಾಡದೇ ಇರುವಂಥ ಈ ನಕಲಿ ಜಾತ್ಯತೀತ ಸರ್ಕಾರಗಳು ಇವತ್ತು ಕೂಡ ಅವರೇ ಅಧಿಕಾರದಲ್ಲಿದ್ದಾರೆ. ಯಾಕೆ ನ್ಯಾಯವನ್ನು ಕೊಡಿಸ್ಲಿಲ್ಲ? ಇವರಿಗೆ ವಾಸ್ತವ ಸತ್ಯವನ್ನು ಗೊತ್ತಾಗಲಿಲ್ವಾ? ಇವ್ರ ಹತ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ? ಎಲ್ಲ ಇತ್ತು. ಜಾಣ ಕುರುಡು ಅಂತ ಹೇಳ್ತಾರೆ. ಈ ಮುಸ್ಲಿಂ ಸಮುದಾಯ ಏನೇ ಆದರೂ ಕೂಡ ನಮ್ಮ ಜೊತೆಗೆ ಇದ್ದಾರೆ ಅಂತೇಳಿ. ಅದೇ ರೀತಿ ಕಾಂಗ್ರೆಸ್ಸಿನ ವಿರೋಧಿಸಿ ಒಂದು ಬಣ ಮೊನ್ನೆ ಒಂದು ಸಭೆಯನ್ನು ಮಾಡಿತ್ತು, ನಮಗೆ ಕಾಂಗ್ರೆಸ್ಸಲ್ಲಿ ಮೋಸ ಆಗಿದೆ ಅಂತೇಳಿ. ಅಂದರೆ ಇವರು ಹುದ್ದೆಗೆ ಮಾತ್ರ ಮೋಸ ಆಗಿರೋದು. ಇವತ್ತು ಒಂದು ಸಮುದಾಯದ ಸಣ್ಣ ಸಣ್ಣ ಎಳೆ ಮಕ್ಕಳು ಸುಳ್ಳು ಪ್ರಕರಣದಲ್ಲಿ, ಅದು ಕೂಡ ರ್ಯಾಬ್ರಿ ಕೇಸುಗಳು, ಅಪ್ರಾಪ್ತ ಬಾಲಕರ ಮೇಲೆ, ಅವ್ರಿಗೆ ಮಕ್ಕಳಿಲ್ವ? ಪೊಲೀಸ್ ಇಲಾಖೆ ಬೇರೆ ಮಕ್ಕಳ ಮೇಲೆ ಈ ರೀತಿಯ ಒಂದು ಗಂಭೀರವಾದಂಥ ಆರೋಪಗಳನ್ನು ಹಾಕಬೇಕಾದ್ರೆ ಅವರಿಗೂ ಕೂಡ ಮಕ್ಕಳಿದೆ ಅನ್ನೋ ಒಂದು ಪರಿಜ್ಞಾನ ಇಲ್ವಾ? ಏನು ಸಂಘ ಪರಿವಾರ ಸ್ಟ್ರಾಂಗ್ ಇರೋದಾ, ಪೊಲೀಸ್ ಇಲಾಖೆ ಸ್ಟ್ರಾಂಗ್ ಇರೋದಾ ಅನ್ನೋದು ಕೂಡ ಒಂದು ಪ್ರಶ್ನಾರ್ಥಕವಾಗಿರುವಂಥದ್ದು. ಇಲ್ಲಿ ಪೊಲೀಸ್ ಇಲಾಖೆಗಿಂತ ಸಂಘ ಪರಿವಾರ ಸ್ಟ್ರಾಂಗ್ ಅನ್ನೋದಾದರೆ ಎಲ್ಲ ಅವರೇ ಅಧಿಕಾರವನ್ನು ಮಾಡಲಿ, ಇವರಲ್ಲಿರುವಂಥ ಲಾಠಿ ಬಂದೂಕು ಎಲ್ಲವೂ ಕೂಡ ಸಂಘ ಪರಿವಾರದ ಕೈಗೆ ಕೊಡಲಿ. ಇಲ್ಲ ಅಂತೇಳಿದರೆ ಕಾಕಿಯ ಪವರ್ ಏನು ಅನ್ನೋದನ್ನು ಕಾಕಿ ತೋರಿಸ್ಬೇಕು. ಒಂದು MOB goonda criminal case ಇರುವಂಥವ್ರು, ಗೂಂಡಾಗಿರಿ ಮಾಡ್ತಕ್ಕಂಥವ್ರು, ಸಾಕಷ್ಟು ಪ್ರಕರಣಗಳು ಅವ್ರ ಮೇಲೆ ಇದ್ದರೂ ಕೂಡ ಅವರು ಸ್ಟೇಷನ್ ಒಳಗಡೆ ಹೋಗಿ ಪ್ರತಿಭಟನೆ ಮಾಡಬೇಕಾದ್ರೆ ಇವರ ಲಾಠಿಗಳು ಏನು ಮಾಡ್ತಾಯಿತ್ತು? ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದಾರೆ ಇವರು. ನಾವು ಏನಾಗಿದೆ ಅಂತ ಗೇಟಿನ ಹೊರಭಾಗದಲ್ಲಿ ನಿಂತವ್ರ ಮೇಲೆ ನಮ್ಮ ಮೇಲೂ ಕೂಡ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಇಲ್ಲಿ ಗಲಾಟೆ ಮಾಡಿದ್ದಾರೆ, ಎರಡೂ ಕೋಮುಗಳ ಮಧ್ಯೆ ಗಲಾಟೆ ಅಂತೇಳಿ. ಎರಡು ಹಿಂದೂ ಸಮುದಾಯದವರು ಮತ್ತು ಮುಸಲ್ಮಾನರ ಮಧ್ಯೆ ನಡೆದಂಥ ಗಲಾಟೆ ಅಲ್ಲ. ಸಂಘ ಪರಿವಾರ ಒಂದು ಪ್ರಾಯೋಗಿಕವಾಗಿ ದಲಿತ ಸಮುದಾಯವನ್ನು ಮುಂದೆ ಇಟ್ಕೊಂಡು ಒಂದಷ್ಟು ವೋಟನ್ನು ಈ ದಲಿತರ ಹೆಸರಿನಲ್ಲಿ ಬಾಚಿಕೊಳ್ಳುವಂಥ ಒಂದು ತಂತ್ರಗಾರಿಕೆ ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಇಲ್ಲ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದರೂ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ ಇದ್ದರೆ ಈ ಪಂಡಿತರನ್ನ ಈಗಲೇ ಸಂಪರ್ಕಿಸಿ. ಪಂಡಿತ್ ವೈದ್ಯಮೋಡಿ ರಾಮಜ್ಜ.
ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get 100% solution to all your problems. Shri Pratyangira ದೇವಿಯನ್ನ ವಶಪಡಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಲ್ಲದು. ಇವರ ದೂರವಾಣಿ ಸಂಖ್ಯೆ 9008220252.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.